Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೋರ್ಟ್ನಲ್ಲಿ ಇವತ್ತು ಆರೋಪಿ ದರ್ಶನ್ ಅರ್ಜಿಯ ಭವಿಷ್ಯ ನಿರ್ಧಾರ ಆಗುತ್ತೆ. ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ವಿಚಾರಣೆ. ನಟ ದರ್ಶನ್ ಸೇರಿದಂತೆ ಮೂರು ಹಾಕಿರುವಂತಹ ಅರ್ಜಿಗಳ ಸಂಬಂಧ ಕೋರ್ಟ್ ಇವತ್ತು ಆದೇಶ ಹೊರಡಿಸಲಿದೆ. ಜೈಲಿನಲ್ಲಿ ಮೂಲಸೌಕರ್ಯ ಬೇಕು ಅಂತ ಹೇಳಿ ಕೋರಿ ದರ್ಶನ್ ಅರ್ಜಿ ಹಾಕಿರೋದು. ಶೀಘ್ರ ಸಾಕ್ಷ್ಯ ವಿಚಾರಣೆ ಕೋರಿರುವಂತಹ ಪ್ರಾಸಿಕ್ಯೂಷನ್ ಅರ್ಜಿ ಕೂಡ ಇದೆ. ಪ್ರಕರಣದಿಂದ ಕೈ ಬಿಡುವಂತೆ ಕೋರಿರುವ ಐದನೇ ಆರೋಪಿ ನಂದೀಶ್ ಅರ್ಜಿ ಕೂಡ ಇದೆ. ಎ ಫೈವ್ ನಂದೀಶ್ ಅರ್ಜಿ ಬಗ್ಗೆ ಕೂಡ ಇವತ್ತೇ ಕೋರ್ಟ್ ಆದೇಶವನ್ನ ಹೊರಡಿಸಲಿದೆ. ಹೀಗಾಗಿ ಮೂರು ಮೂರು ಅರ್ಜಿಗಳ ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಟು ಆರೋಪಿ ದರ್ಶನ್ ಜೈಲಿನಲ್ಲಿ ಮೂಲಸೌಕರ್ಯ ಬೇಕು ಅಂತ ಕೋರಿ ಮತ್ತೆ ಅರ್ಜಿ ಹಾಕೊಂಡಿದ್ದಾರೆ. ಆ ಅರ್ಜಿಯ ಭವಿಷ್ಯ ಇವತ್ತು ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ವಿಚಾರಣೆಯಾಗಿ ಇವತ್ತು ಆದೇಶ ಹೊರಡಲಿದೆ. ಹಾಗೆ ಮೂರು ಅರ್ಜಿಗಳ ಸಂಬಂಧ ಇವತ್ತು ಆದೇಶ ಬರಲಿರುವಂಥದ್ದು. ದರ್ಶನ್ ಅರ್ಜಿಯ ಜೊತೆಗೆ ಎ ಫೈವ್ ಆರೋಪಿಯ ಒಂದು ಅರ್ಜಿಯ ವಿಚಾರಣೆ ನಡೆದಿದ್ದು ಅದರ ಆದೇಶ ಕೂಡ ಇವತ್ತು ಹೊರಬೀಳುತ್ತೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ರೇಣುಕಾಸ್ವಾಮಿ ಕೊಲೆಯ ಆರೋಪಿಗಳ ಸಂಬಂಧಪಟ್ಟಂತೆ ಮೂರ್ ಮೂರು ಅರ್ಜಿಗಳ ವಿಚಾರಣೆ ನಡೆದು ಆದೇಶ ಇವತ್ತೇನು ಹೊರಬೀಳಲಿದೆ. ಪ್ರಮುಖವಾದಂತಹ ಹೈಲೈಟ್ಸ್ ಹೇಳೋದಾದ್ರೆ ಅರ್ಜಿಯ ಕಂಡೀಷನ್ ಹೇಗಿದೆ ಅಂತ.
ಪ್ರತಿಮಾ, ಇವತ್ತು ಕೋರ್ಟ್ ಮೂರು ಅರ್ಜಿಗಳಿಗೆ ಸಂಬಂಧಪಟ್ಟಂತೆ ತನ್ನ ಆದೇಶವನ್ನ ಕೊಡಲಿದೆ. ಇದರಲ್ಲಿ ಮುಖ್ಯವಾಗಿ ದರ್ಶನ್ಗೆ ಬೇಸಿಕ್ ಫೆಸಿಲಿಟಿ ಕೊಡ್ತಾ ಇಲ್ಲ, ಜೈಲಿನಲ್ಲಿ ಬಿಸಿಲು ನೋಡೋದಕ್ಕೆ ಇಲ್ಲ, ಮತ್ತೆ ಮೈನ್ ಆಗಿ ಕ್ವಾರಂಟೈನ್ ಸೆಲ್ಲಿಂದ ಸಾಮಾನ್ಯ ಬ್ಯಾರಕ್ಗೆ ಶಿಫ್ಟ್ ಮಾಡಬೇಕು ಅಂತೇಳಿ ಅವ್ರ ಪರ ವಕೀಲರು ಅರ್ಜಿಯನ್ನು ಸಲ್ಲಿಸಿದ್ರು. ಮತ್ತೆ ಕೋರ್ಟ್ ಆದೇಶನ ಫಾಲೋ ಮಾಡ್ತಾ ಇಲ್ಲ ಅಂತೇಳಿ ನ್ಯಾಯಾಂಗ ನಿಂದನೆ ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಕಾನೂನು ಸೇವೆಗಳ ಪ್ರಾಧಿಕಾರದ ಮೆಂಬರ್ ಸೆಕ್ರೆಟರಿಯನ್ನ ಅಲ್ಲಿಗೆ ಖುದ್ದು ಪರಿಶೀಲನೆ ಕಳಿಸಿ ಅಲ್ಲಿಂದ ವರದಿಯನ್ನು ಕೂಡ ತರಿಸ್ಕೊಂಡಿತ್ತು. ಆ ವರದಿಯಲ್ಲಿ ಈಗ ಬಿಸಿಲು ಅಂದ್ರೆ ಬಿಸಿಲಿಗೆ ಓಡಾಡೋದಕ್ಕೆ ಅವಕಾಶ ಇಲ್ಲ, ಉಳಿದಂತೆ ಉಳಿದ ಫೆಸಿಲಿಟಿ ಎಲ್ಲ ಇದೆ ಅಂತೇಳಿ ಅವರು ವರದಿಯಲ್ಲಿ ತಿಳಿಸಿದ್ದಾರೆ. ಹೀಗಾಗಿ ಈಗ ಕೋರ್ಟ್ ಇವತ್ತು ಏನು ಆದೇಶ ಕೊಡುತ್ತೆ ನೋಡ್ಬೇಕು ಅಂದ್ರೆ ಬಿಸಿಲಿನಲ್ಲಿ ಓಡಾಡೋದಕ್ಕೆ ಅವಕಾಶ ಕೊಡುತ್ತಾ ಅಥವಾ ಬೇರೆ ಸೆಲ್ಗೆ ಶಿಫ್ಟ್ ಮಾಡೋದಕ್ಕೆ ಅವಕಾಶ ಕೊಡುತ್ತಾ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಅದೇ ರೀತಿ ಎ ಎಸ್ I Nandish ಕೂಡ ಕೇಸ್ ಕೈ ಬಿಡಿ ಅಂತ ಹೇಳಿ ಅರ್ಜಿ ಸಲ್ಲಿಸಿದ್ದಾನೆ. ಆತನ ಅರ್ಜಿ ಸಂಬಂಧ ಕೂಡ ಇವತ್ತು ಆದೇಶವನ್ನು ಕೊಡಲಿದೆ ಕೋರ್ಟ್. ಅದೇ ರೀತಿ ಪ್ರಾಸಿಕ್ಯೂಷನ್ ಅವರು ತುರ್ತು ಅಂದ್ರೆ ಬೇಗ ಟ್ರಯಲ್ ನಡೀಬೇಕು ಈ ಕೇಸ್ನಲ್ಲಿ, ಈಗಾಗಲೇ ಡಿಲೇ ಮಾಡ್ತಾ ಇದ್ದಾರೆ ಅರ್ಜಿದಾರರು ಅನ್ನೋ ರೀತಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಇವತ್ತು ಕೋರ್ಟ್ ಆದೇಶ ನೀಡುವ ಸಾಧ್ಯತೆ ಹೆಚ್ಚಾಗಿದೆ. ಪ್ರತಿಮಾ.
Thank you Ramesh ತಮ್ಮೆಲ್ಲ ಮಾಹಿತಿಗೆ. ಒಟ್ಟು ಮೂರು ಅರ್ಜಿಗಳ ಭವಿಷ್ಯ ಇವತ್ತು ಕೋರ್ಟ್ನಲ್ಲಿ ನಿರ್ಧಾರ ಆಗತ್ತೆ. ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ಆದೇಶ ಇವತ್ತು ಹೊರಬೀಳಲಿದೆ. ನಂದೀಶ್ ಕೂಡ ಅರ್ಜಿ ಹಾಕೊಂಡಿದ್ರು ಈ ಪ್ರಕರಣದಿಂದ ಕೈಬಿಡುವಂತೆ ಕೋರಿ. ಜೊತೆಗೆ ಪ್ರಾಸಿಕ್ಯೂಷನ್ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಹಾಕೊಂಡಿದೆ. ಹಾಗೆ ದರ್ಶನ್ ಮೂಲಸೌಕರ್ಯ ಕೋರಿ ಹಾಕಿರುವಂತಹ ಮೂರು ಅರ್ಜಿಗಳ ವಿಚಾರಣೆ ನಡೆದಿದ್ದು ಆದೇಶ ಹೊರಬೀಳಲಿದೆ.